ಕನ್ನಡ ಮೇಷ್ಟ್ರು Krishnegowda, ಇವನ ಸಹವಾಸ ಬೇಡವೇ ಬೇಡ, ಮಾತಿನ ಮಲ್ಲ ಉಪಯೋಗವಿಲ್ಲ, ಒಡೆದರು ಬೆಲ್ಲ ಬಾಯಿ ಮುಚ್ಚಲ್ಲ. ಮಾತು ಶುರು ಮಾಡೋಣ. ಬಹುಶಃ ನನ್ನ ಮಾತು ನಿಮ್ಗೆ, ನಿಮ್ಮ ಮಾತು ನನಗೆ ಇಷ್ಟ ಆಗುತ್ತೆ.
ಆಲೂಗೆಡ್ಡೆ ಆಲೂಗೆಡ್ಡೆ.
Harate ಗ್ಯಾಂಗ್ನಲ್ಲಿ ನಿಮ್ಗಿಂತ ಚೆನ್ನಾಗಿ ಮಾತಾಡೋರು ಯಾರಾದರೂ ಇದ್ದಾರಾ?
ನಾನೇ ಚೆನ್ನಾಗಿ ಮಾತಾಡೋದು, ನಾನೇ ಚೆನ್ನಾಗಿ ಮಾತಾಡೋದು. ಬೇರೆಯವ್ರ ಆರೋಗ್ಯನ್ಸ್ ಅಂತ ಅನ್ಕೋಬಹುದು, ಲೆವೆಲ್ ನಮ್ದು. ಏನು ಪಾರ್ಥ, ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲ್ಲ, ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ನಿಮ್ಮ ಪ್ರಕಾರ ಮದುವೆ ಅವಶ್ಯಕತೆನ ಅನಿವಾರ್ಯತೆನ?
ಹುಡುಗ ಹುಡುಗಿ ಮಧ್ಯೆ ಮದ್ವೆಗೆ ಮುಂಚೆನೆ ಏನೆಲ್ಲ ಆಗ್ಬಿಟ್ಟಿದ್ರೆ ಅನಿವಾರ್ಯತೆ. ಈ ಪ್ರಪಂಚದಲ್ಲಿ 100ಕ್ಕೆ 95 ಜನ ಹೆಂಡತಿಯರು ಬೈತಾರೆ, ಇನ್ನು 5 ಜನ ಹೆಂಡತಿಯರು ಬೈತಾರೆ, ಗಂಡದಿರು ಹೇಳಲ್ಲ, ಗಂಡದಿರು ಹೇಳಲ್ಲ.
ಚಿಂತೆ ಇಲ್ದವನ್ಗೆ ಸಂತೆಯಲ್ಲೂ ನಿದ್ದೆ.
ಮದುವೆ ಆಗದೆ ಇರೋರು ಮಧ್ಯಾಹ್ನದ ಹೊತ್ತು ನಿದ್ದೆ.
ಈ ಮೇಷ್ಟ್ರು ಮಕ್ಕಳಿಗೆ ಒಂದು ಪ್ರಾಬ್ಲಮ್ ಇರುತ್ತೆ ಸರ್. ಅವರು ಚೆನ್ನಾಗಿ ಪಾಸ್ ಆಗಿಬಿಟ್ರೆ ನೀವು ಬಿಡಿ ಮೇಷ್ಟ್ರು ಮಕ್ಕಳು ಅಂತಾರೆ, ಜಾಸ್ತಿ ಮಾರ್ಕ್ಸ್ ಬಂದಿಲ್ಲ ಅಂದರೆ ಮೇಷ್ಟ್ರು ಮಕ್ಕಳಾಗಿ ನೀವೇ ಹಿಂಗೆ ಮಾಡ್ಬಿಡ್ತೀರಾ ಅಂತಾರೆ. ಹೆಂಗೆ ಜೀವನ ಅಂತ. ಕೆಲವರು ಫಸ್ಟ್ ಬೆಂಚಲ್ಲಿ ಕೂತಿರೋರು ಯಾವುದೋ ಕಂಪ್ನಿಲಿ ಬಾಸ್ಗಳಾಗಿರ್ತಾರೆ, ಲಾಸ್ಟ್ ಬೆಂಚಲ್ಲಿ ಕೂತಿರೋರು ರಾಜಕಾರಣಿಗಳಾಗ್ಬಿಡ್ತಾರೆ. ಈ ಮಧ್ಯದಲ್ಲಿ ಕೂತಿರೋರ ಕತೆ ಏನು ಸರ್?
ನಿಮ್ಮ ಪ್ರಶ್ನೆಗಳು ಸುಳ್ಳು, ನಮ್ಮ ಉತ್ತರವು ಸುಳ್ಳು, ಜನರು ನೋಡೋದು ಸುಳ್ಳು, ನೋಡಿ ಮೆಚ್ಚೋದು ಸುಳ್ಳು, ಮಂತ್ರಿ ಹೇಳುವುದು ಮೇಷ್ಟ್ರು ಹೇಳುವುದು ಎಲ್ಲ ಬರಿಯ ಸುಳ್ಳು.
ಸುಳ್ಳೇ ಸುಳ್ಳು, ಈ ಭೂಮಿ ಮ್ಯಾಲೆ ಎಲ್ಲ ಸುಳ್ಳು.
ನನಗೆ ನಿಮ್ಮೇಲಿರೋ ಬೇಜಾರು ಏನು ಗೊತ್ತಾ ಸರ್? ನೀವು ಹೆಸರು ಕೃಷ್ಣ ಅಂತ ಇಟ್ಕೊಂಡಿದ್ದೀರಾ, ಬಟ್ ರಾಮನ್ ಥರ ಆಡ್ತೀರಾ. ಒಂದು ಕಾಂಟ್ರವರ್ಸಿನೂ ಇಲ್ಲ ಸರ್, ನಿಮ್ಗೆ ಬೇಜಾರಾಗಲ್ವ ನಿಮಗೆ?
ಸಾಯಿಸ್ಬಿಡ್ತೀನಿ ಮಗನೇ. ಈ ಜನಗಳಿಗೂ ಏನ್ ಗೊತ್ತಾ, ಬೇರೆ ಲೈಫ್ ನೋಡೋದಲ್ಲ, ಹಿಂಗ್ ನೋಡಿದ್ರಲ್ಲಿ ಆಸಕ್ತಿ ಇರುತ್ತೆ. ಆಹಾ ಹಾ ಹಾ ಕೀರ್ತಿ, ಇದು ಬಹಳ ಕಷ್ಟಕ್ಕೆ ತಂದಿರ್ತೀರಿ. ರಾಜಕೀಯಕ್ಕೆ ಇಳಿಯೋದು ಅಂತಾರಲ್ಲ, ಅದಷ್ಟು ಲೋ ಲೆವೆಲ್ ಅಲ್ಲಿ ಇದೆಯಾ ಅಂತ.
ಹೆಂಡತಿ ಹತ್ರ ಬೈಸ್ಕೊಳ್ದೇ ಇರೋ ಗಂಡನ್ನ ಏನನ್ಬೋದು?
ಗಂಡ ಅಂತಾನೆ ಕರೆಯಕ್ಕಾಗಲ್ಲ ಸರ್, ಇನ್ಯಾರೋ ಇರ್ಬೇಕು, ಇನ್ಯಾರೋ ಇರ್ಬೇಕು. ಗಂಡ ಲವರ್ ಎರಡು ವಿರುದ್ಧ ಪದಗಳು. ಲವರ್ ಆದವನು ಗಂಡ ಆಗ್ಬಿಟ್ರೆ ಲವರ್ ಆಗಿ ಉಳಿಯಲ್ಲ.
ಊರಲ್ಲಿ ನಾಲ್ಕು ಜನ ನಾಲ್ಕು ಮಾತಾಡ್ತಾರೆ ಅಂತಾರಲ್ಲ ಸರ್, ಯಾರ ನಾಲ್ಕು ಜನ? ತುಂಟತನಕ್ಕೂ ಪೋಲಿತನಕ್ಕೂ ಇರೋ ವ್ಯತ್ಯಾಸ ಏನು ಸರ್?
ಹುಡುಕಿ ಹುಲ್ಲು ಕಡ್ಡಿ ಮೇವು ಅಂಡಲೆಯುವ ನಾವು ನೀವು ಕುರಿಗಳು ಸಾರ್ ಕುರಿಗಳು, ಸಾಗಿದ್ದೇ ಗುರಿಗಳು. ಅಯ್ಯ ನಿನ್ ಕೈಗೆ ಮಿಡಿನಾಗರ್ ಕಡಿಯ, ನಿನ್ ಮೈಗೆ ಮಾವನ್ ಸೌದೆ ಹಾಕ, ನಿನ್ ಹೊಟ್ಟೆ ಪಟ್ಟನ್ ಸಿಡಿಯ, ನಿನ್ ಹೆಣ ಹೆಬ್ಬಾಕ್ಲಲ್ಲಿ ಹೋಗ. ನೀವು ಮಾತಾಡಿದ್ನೆಲ್ಲ ನಾವು ಕೇಳ್ಬೇಕು, ನಾವು ಮಾತಾಡಿದ್ ನೀವು ಕೇಳಂಗಿಲ್ವಾ?
ಇಷ್ಟು ಪ್ರೀತಿಯಿಂದ ವಿನಯವಾಗಿ ಮಾತಾಡುವಂತಹ ಪ್ರೊಫೆಸರ್ ಕೃಷ್ಣೇಗೌಡರಿಗೆ ನಮ್ಮ ಉಪಮುಖ್ಯಮಂತ್ರಿಗಳು ಆವಾಜ್ ಆಗ್ತಾರೆ.
ನಮ್ ತಿಪ್ಪಾರಳಿ ಬಲು ದೂರ ಅಲ್ಲವಳ್ ನಮ್ ಬಸ್ವಿ, Harate ಮಲ್ಲರಿಗೆ ಇವರೇ ಗುರು, ಮಾತಾಡಿದರೆ Harate ಶುರು.
Keerthi ENT Clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.